ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ಇವತ್ತು ನಿಮಗೆ ಸಂಸ್ಕೃತ ಸಂಧಿಗಳು ಅಂತಕ್ಕಂಥ ಒಂದು ಪಾಠದ ಜೊತೆಗೆ ಬಂದಿದ್ದೇನೆ. ಇದು 5ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತಹ ಅಭ್ಯರ್ಥಿಗಳಿಗೆ ತುಂಬ ಉಪಯುಕ್ತ ಆದದ್ದು. ಈಗ ಒಂದು ಸಲ ಮನಸ್ಸಿನಲ್ಲಿ ನಿಮಗೆ ಬಂದು ಹೋಗ್ಬೋದು, ಏನು ಗುರುಗಳೇ, ನಾವು ಕನ್ನಡದ ವಿದ್ಯಾರ್ಥಿಗಳು, ನಮಗೆ ಯಾಕೆ ಸಂಸ್ಕೃತ ಬೇಕು ಅಂತಕ್ಕಂಥದ್ದು, ಸಂಸ್ಕೃತ ಸಂಧಿಯನ್ನು ನಾವ್ಯಾಕೆ ತಿಳಿದುಕೊಳ್ಳಬೇಕು ಅಂತಕ್ಕಂಥದ್ದು ಎಲ್ಲೋ ಮನಸ್ಸಿನೊಳಗೆ ಬಂದು ಹೋಗ್ಬೋದು. ಆದರೆ ನಮ್ಮ ಕನ್ನಡದಲ್ಲಿ ಸಂಸ್ಕೃತ ಪದಗಳು ಹೇರಳವಾಗಿ ಹಾಸುಹೊಕ್ಕಾಗಿರುವುದರಿಂದ ನಾವು ಅದನ್ನು ತಿಳಿದುಕೊಳ್ಳಲೇಬೇಕಾಗಿದೆ. ಈಗ ನೋಡಿ, ಸಂಸ್ಕೃತ ಸಂಧಿ ಅಂದರೆ ಎರಡು ಸಂಸ್ಕೃತ ಪದಗಳು, ಅಂದರೆ ಒಂದು ಸಂಸ್ಕೃತ ಪದದೊಂದಿಗೆ ಇನ್ನೊಂದು ಸಂಸ್ಕೃತ ಪದ ಬೆರೆತಾಗ ಇದು ಉಂಟಾಗ್ತದೆ. ಅಂದರೆ ಎರಡೂ ಸಂಸ್ಕೃತ ಪದಗಳಿರಬೇಕು. ಹಾಗಾದರೆ ನಾವು ಸಂಸ್ಕೃತ ಪದವನ್ನು ಗುರುತು ಹಿಡಿಯೋದು ಹೇಗೆ ಅಂಥೇಳಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಇದು ನಿಮಗೆ ಸಾಕಷ್ಟು ಅನುಭವ ಆದಾಗ ಮಾತ್ರ ಅದು ಗೊತ್ತಾಗ್ತದೆ ಒಂದು. ಮತ್ತು ನಿಮಗೆ ಸಂಸ್ಕೃತ ಪದ ಅಂತ ಗುರುತು ಹಿಡಿಯೋ ಅವಶ್ಯಕತೆಯೇ ಇಲ್ಲ. ಸಂಧಿಗಳ ಬಗ್ಗೆ ತಿಳಿದುಕೊಂಡ್ರೆ ಸಾಕು, ಅದು ನಿಮಗೆ ಆನಂತರ ಹೌದು ಇದು ಸಂಸ್ಕೃತ ಪದ ಅಂತ ಗೊತ್ತಾಗ್ತದೆ. ಮೊದಲನೇದ್ದು ಸವರ್ಣ ದೀರ್ಘ ಸಂಧಿ. ಭಾಳ ಮಂದಿ ಸುವರ್ಣ ದೀರ್ಘ ಸಂಧಿ ಅಂತಾರೆ ಮಕ್ಕಳೇ. ಇದು ಸವರ್ಣ, ವರ್ಣ ಅಂದ್ರೆ ಅಕ್ಷರ, ಸ ಅಂದ್ರೆ ಒಂದೇ ಜಾತಿ. ಈಗ ಅ ಆಗಳು ಒಂದೇ ಜಾತಿಯ ಅಕ್ಷರಗಳು, ಈ ಈಗಳು ಅವು ಕೂಡ ಒಂದೇ ಜಾತಿಯ ಅಕ್ಷರಗಳು, ಹೌದಲ್ಲ? ಸವರ್ಣ ದೀರ್ಘ ಸಂಧಿ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗುತ್ತದೆ. ಕನ್ಫ್ಯೂಷನ್ ಮಾಡ್ಕೊಳ್ಬೇಡ್ರಿ, ಆದೇಶವಾಗುತ್ತದೆ ಬರುತ್ತದೆ ಅಂತ ಅರ್ಥ ಅಷ್ಟೇ. ಮತ್ತೆ ಆದೇಶ ಸಂಧಿ ಬಂತಲ್ರಿ ಇಲ್ಲಿ ಅಂತ ಅನ್ಬೇಡ್ರಿ. ಆದೇಶ ಅಂದರೆ ಬರುತ್ತದೆ. ನೋಡಿ, ಸುರ ಅಧಿಕ ಅಸುರ, ಇದನ್ನು ಸಂಸ್ಕೃತ ಪದ ಇದೆ, ಇದನ್ನು ಸಂಸ್ಕೃತ ಪದ ಇದೆ. ಸ್ವರದ ಮುಂದೆ ಸ್ವರ ಬಂದು, ಇದು ಹ್ರಸ್ವ ಸ್ವರದ, ಇದನ್ನು ಹ್ರಸ್ವ ಸ್ವರದ, ಅವೆರಡರ ಸ್ಥಳದಲ್ಲಿ ದೀರ್ಘ ಸ್ವರ ಬಂದಿದೆ ನೋಡ್ರಿ ಇಲ್ಲಿ, ಆ ಅಂತಾಗಿದೆ. ಸುರ ಪ್ಲಸ್ ಅಸುರ, ಅ ಪ್ಲಸ್ ಅ ಆ, ಸುರಾಸುರ ಅಂತಾಗಿದೆ. ಅಂದರೆ ಸವರ್ಣ ಮತ್ತು ದೀರ್ಘ ಆಗಿದೆ. ಇದು ದೀರ್ಘ ಆಗ್ಯದಲ್ಲ, ಸವರ್ಣ ಹೌದು, ದೀರ್ಘ ಆಗ್ಯದ. ಇಲ್ಲಿ ಗಿರಿ ಅಧಿಕ ಈಶ, ಇದು ಈಕಾರ ಇದೆ. ಇಲ್ಲಿ ರ ವ್ಯಂಜನ ಹೊರಗಡೆ ಇಟ್ಟರೆ ಈಕಾರ ಇದೆ. ಅಧಿಕ ಈಶ, ಸ್ವರ ಸ್ವರ, ಇದು ಹ್ರಸ್ವ ದೀರ್ಘ. ಇಲ್ಲಿ ಯಾವುದ್ಯಾಕಿರಲಿ ಎರಡೂ ಒಂದೇ ಜಾತಿಯದಿತ್ತು ಅಂತಂದ್ರೆ ಅದೇ ಜಾತಿಯ ದೀರ್ಘ ಸ್ವರ ಬಂದಿರ್ತದೆ. ಗಿರಿ ಅಧಿಕ ಈಶ, ಗಿರೀಶ. ಗಿರಿ ಇಲ್ಲಿ ಹಾಗೆ ಇದೆ, ಇದು ಈ ಹಾಗೆ ಬಂದಿದೆ, ಆದ್ದರಿಂದ ಗಿರೀಶ ಅಂತೇಳಿ ಆಗಿದೆ. ಅಂದರೆ ಇದರೊಳಗಿರ್ತಕ್ಕಂಥ ಈ ಹ್ರಸ್ವ ಈ ಹೋಗಿದೆ. ಗುರು ಪ್ಲಸ್ ಉಪದೇಶ, ಇಲ್ಲಿ ನೋಡ್ರಿ, ಇದು ಹಾಗೆ ಇದೆ, ಗುರೂಪದೇಶ ಅಂತಾಗಿದೆ. ಇವೆರಡು ಸವರ್ಣ ಸ್ವರಗಳು, ಊಕಾರ ಊಕಾರ ಸವರ್ಣ ಜಾತಿಯ ಸ್ವರಗಳು, ಒಂದೇ ಜಾತಿಯ ಸ್ವರಗಳು, ಎರಡು ಹ್ರಸ್ವ ಸ್ವರಗಳು. ಆದರೆ ಇಲ್ಲಿ ದೀರ್ಘ ಸ್ವರ ಆಗಿರುವುದನ್ನು ಗಮನಿಸ್ತಾ ಇದ್ದೀರಿ. ಇಲ್ಲಿ ನಾನು ತಪ್ಪು ಬರೆದಿದ್ದೇನೆ, ಇದು ಹ್ರಸ್ವ ಸ್ವರ. ಈಗ ಮುಂದೆ ಬರ್ತಾ ಇದ್ದೇನೆ. ಗುಣ ಸಂಧಿ. ಅ ಆಕಾರಗಳಿಗೆ ಇ ಈಕಾರಗಳು ಪರವಾದರೆ, ಅಂದರೆ ಬಂದರೆ, ಅವೆರಡರ ಸ್ಥಾನದಲ್ಲಿ ಏಕಾರ. ನೋಡ್ರಿ, ಹಾಗೆ ಅ ಆಕಾರಗಳಿಗೆ ಮುಂದೆ ಉ ಊಕಾರಗಳು ಬಂದರೆ ಓಕಾರ. ಒಂದು ವೇಳೆ ಅ ಆಕಾರಗಳಿಗೆ ಋಕಾರ ಬಂದರೆ ಅರ್ ಅಂತಕ್ಕಂಥದ್ದು ಆದೇಶವಾಗಿ ಬರ್ತದೆ. ಉದಾಹರಣೆಗೆ ನಿಮಗೆ ದೇವೇಂದ್ರ ಅಂತ ಕೊಡ್ತಾರೆ ನಿಮಗೆ ಪರೀಕ್ಷೆ ಒಳಗೆ. ದೇವೇಂದ್ರ ಈ ಪದವನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿರಿ. ನಿಮಗೆ ಬಿಡಿಸಿ ಬರಲಿಕ್ಕೆ ಬರ್ತದೆ, ದೇವ ಪ್ಲಸ್ ಇಂದ್ರ ದೇವೇಂದ್ರ ಅಂತ ಬರೀತೀರಿ ನೀವು. ಆದರೆ ಸಂಧಿ ಕಾರ್ಯ ಏನಾಗಿದೆ? ಇಲ್ಲಿ ಅ ಬಂದಿದೆ, ಅದರ ಮುಂದೆ ಇ ಬಂದಿದೆ. ಮುಂದೆ ಇವೆರಡರ ಪರವಾಗಿ ಏನು ಬರ್ತದೆ? ಎ ಅಂತಕ್ಕಂಥ ದೀರ್ಘ ಬರಬೇಕು. ದೇವ ಅ ಬಂದಿದೆ, ವ ವ್ಯಂಜನ ಬಾಜುಕಿಟ್ರೆ ಇಂದ್ರ, ದೇವೇಂದ್ರ, ಎ ಸ್ವರ ಬಂದಿದೆ. ಅಂದರೆ ಅ ಆಕಾರಗಳಿಗೆ ಈ ಈಕಾರ ಬಂದಾಗ ಎ ಬರ್ತದೆ. ಅದೇ ಪ್ರಕಾರವಾಗಿ ಊಕಾರ ಬಂದರೆ ಸೂರ್ಯ, ಇಲ್ಲಿ ಅಕಾರ ಇದೆ. ಇದನ್ನು ಬಿಡಿಸಿ ಬರೆದಾಗ ನಿಮ್ಗೆ ಗೊತ್ತಾಗ್ತದೆ. ನಾನು ಈಗಾಗಲೇ ಹೇಳಿದ್ದೇನೆ, ಪದೇ ಪದೇ ಅದನ್ನು ಹೇಳ್ತಾ ಹೋಗಂಗಿಲ್ಲ. ಸೂರ್ಯ ಪ್ಲಸ್ ಉದಯ, ಉ ಅ ಆಗಳ ಮುಂದೆ ಉ ಬಂದ್ರೆ ಒಂದು ವೇಳೆ ಏನು ಬರ್ತದೆ? ಓ ಬರ್ತದೆ. ಸೂರ್ಯ ಉದಯ ಸೂರ್ಯೋದಯ. ಹಾಗೆ ಮಹಾ ಋಷಿ ಮಹರ್ಷಿ, ಒಂದು ವೇಳೆ ಅ ಆಕಾರಗಳಿಗೆ ಋಕಾರ ಬಂದರೆ ಅರ್ ಬರ್ತದೆ, ಮಹರ್ಷಿ. ಅರ್ಕಾರ ಬಂದಿದೆ ಇಲ್ಲಿ. ಇದನ್ನು ಬಿಡಿಸಿ ನೀವು ನೋಡಿದಾಗ ಗೊತ್ತಾಗ್ತದೆ. ಇಲ್ಲಿ ಮಹರ್ಷಿ ಅರ್ ಬಂದಿದೆ.
ಇನ್ನು ನಾನು ಮುಂದೆ ವೃದ್ಧಿ ಸಂಧಿಗೆ ಬರ್ತಾ ಇದ್ದೇನೆ. ಅ ಆಕಾರಗಳಿಗೆ ಎ ಮತ್ತು ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಇನ್ನು ಓ ಔಕಾರಗಳು ಅಂದರೆ ಆಕಾರಗಳ ಮುಂದೆ ಓ ಔಕಾರಗಳು ಬಂದರೆ ಔಕಾರ ಬರುತ್ತದೆ. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ. ಇಲ್ಲಿ ಐಕಾರ ಬಂದಿರುವುದನ್ನು ನೀವು ಗಮನಿಸ್ತಾ ಇದ್ದೀರಿ. ವೃದ್ಧಿ ಸಂಧಿ. ವೃದ್ಧಿ, ವೃದ್ಧಿ ಅಂದರೆ ಹೆಚ್ಚಾಗುವುದು. ಏದಕ್ಕಿಂತ ಐ ಹೆಚ್ಚು ಅಂಥೇಳಿ ನೀವು ಹಿಂಗೆ ನೆನ್ಪಿಟ್ಟುಕೊಳ್ಬೇಕಿದು. ವೃದ್ಧಿ ಆಗುವುದು, ಓದಕ್ಕಿಂತ ಔ ಹೆಚ್ಚಾಗುವುದು, ವೃದ್ಧಿ. ವನ ಪ್ಲಸ್ ಔಷಧಿ ವನೌಷಧಿ. ಏಕ ಪ್ಲಸ್ ಏಕ ಏಕೈಕ. ಇನ್ನು ಯಣ್ ಸಂಧಿಗೆ ನಾನು ಬರ್ತಾ ಇದ್ದೇನೆ. ಈ ಈಕಾರಗಳಿಗೆ ಯಕಾರವು, ಉ ಊಕಾರಗಳಿಗೆ ವಕಾರವು, ಋಕಾರಕ್ಕೆ ರ ಆದೇಶವಾಗಿ ಬರ್ತದೆ. ಈ ಈಕಾರಗಳಿಗೆ ಯ ಬರ್ತಂತ ನೋಡ್ರಿ. ಅತಿ ಪ್ಲಸ್ ಅವಸರ ಅತ್ಯವಸರ. ನಿಮ್ಗೆ ಅತ್ಯವಸರ ಅಂತೇಳಿ ಪದ ಪರೀಕ್ಷೆ ಕೊಟ್ಟು ಇದನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸ್ರಿ. ಅತ್ಯವಸರ, ಅತಿ ಪ್ಲಸ್ ಅವಸರ ಬರೀತೀರಿ ನೀವು. ಅತ್ಯವಸರ ಯ ಬಂದದ್ದು ನಿಮ್ಗೆ ಗೊತ್ತಾಗ್ಲತ್ತದ. ಅತಿ ಪ್ಲಸ್ ಅವಸರ, ಯಕಾರ ಹೊಸದಾಗಿ ಬಂದು ಸೇರ್ಕೊಂಡದ. ಆದ್ದರಿಂದ ಇದು ಯಣ್ ಸಂಧಿ. ಯಕಾರ ಬಂದ ಎಣ್ ಅಂತೇಳಿ ತಿಳ್ಕೊಳ್ಬೇಕು, ನೆನ್ಪಿಟ್ಕೊಳ್ಬೇಕು. ಇದ್ರದ್ದು ಒಂದೊಂದು ಎರಡೆರಡು ಎಕ್ಸಾಂಪಲ್, ಇವೆಲ್ಲದ್ರದ್ದು ಒಂದು ಎರಡು ಒಂದು ಎರಡು ಎಕ್ಸಾಂಪಲ್ ನೆನ್ಪಿಟ್ಟುಕೊಂಡು ಅವುಗಳ ಹೆಸರುಗಳನ್ನು ನೆನ್ಪಿಟ್ಕೊಂಡ್ರಿ ಅಂತಂದರೆ ನಿಮಗೆ ಅತ್ಯಂತ ಸುಲಭವಾಗಿ ಗೊತ್ತಾಗ್ತದೆ. ಅಣು ಅಸ್ತ್ರ, ಅಣ್ವಸ್ತ್ರ, ಉ ಅ ವ ಆಗಿದೆ ನೋಡ್ರಿ. ಅಣು ಉ ಅ, ಇಲ್ಲಿ ವ ಹೊಸದಾಗಿ ಬಂದಿದೆ. ಪಿತೃ ಅರ್ಜಿತ, ಪಿತ್ರಾರ್ಜಿತ, ಅರ್ಕಾರ ಬಂದಿದೆ. ರು ಇಲ್ಲ ಇಲ್ಲಿ. ರು ಎಲ್ಲಿದೆ ಇಲ್ಲಿ? ಇಲ್ಲಿ ರು ಇದೆ. ಇದು ರೂದ್ ಒತ್ತು. ಇಲ್ಲಿ ಆ ರೂಕಾರ ಇಲ್ಲ, ಅದಕ್ಕೆ ಬದಲಾಗಿ ಅರ್ ಅಂತಕ್ಕಂಥದ್ದು ಬಂದಿದೆ. ಪಿತ್ರಾರ್ ಅರ್ ಜಿತ, ಪಿತ್ರಾರ್ಜಿತ. ವಿದ್ಯಾರ್ಥಿಗಳೇ, ನೀವು ಹೆಚ್ಚು ಹೆಚ್ಚು ಇವುಗಳ ಬಗ್ಗೆ ಯೋಚನೆ ಮಾಡಿ ಸಂಗ್ರಹಿಸಿದರೆ ಮಾತ್ರ ನಿಮಗೆ ಇವೆಲ್ಲವೂ ಇನ್ನಷ್ಟು ಸುಲಭವಾಗಿ ಅರ್ಥವಾಗ್ತವೆ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋ ಪಾಠ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ತಿಳಿದಿದೆ ಅಂತ ತಿಳ್ಕೊಂಡಿದ್ದೇನೆ. ಇನ್ನೇನಾದರೂ ಸಂಶಯ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ನಾನು ಅದನ್ನು ಇನ್ನಷ್ಟು ವಿಸ್ತೃತವಾಗಿ ವಿಶ್ಲೇಷಣೆ ಮಾಡಲಿಕ್ಕೆ ಒಂದು ನನ್ನ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶುಭವಾಗಲಿ.